ಮಾಜಿ.
ಓಂ ಆಪ್ಯಾಯಸ್ತು ಸಮೇತದಾ ವಿಶ್ವತಸ್ವಾರುಷ್ಣೀಯಂ ಭವಾವಾಯಸ್ಯ ಸಂಗತೆ ಕ್ಷೀರೇಣ ಸ್ಥಪಯಾಮಿ. ಓಂ ತಚ್ಚಯೋರಾರುಣೀಮಹೇ ದಾತುಂ ಯಜ್ಞಾಯ ದಾತುಂ ಯಜ್ಞಪತಯೇ ಶಂ ನೋ ತ್ರಿಪದೇಃ ಶಂ ಚತುಷ್ಪದೇ. ಓಂ ಸದಾಪುರುಷಾಂ ನಿತ್ಯಪುಷ್ಟಾಂ ಕರೇಗಣೆ ಈಶ್ವರೇಕಂ ಸರ್ವಭೂತಾನಾಂ ತಾಮಿವೋಪವಯೇ ಸ್ವಯಂ. ಚತ್ವಾರಾಂ ಸದಾ ದುರ್ಗ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೇ. ಪುಷ್ಪಾವಾನ್ ಸದಾವಾನ್ ಸದೋವಾನ್ ಭವತಿ. ಸಮರ್ಪಯಾಮಿ. ಏಕದಾ ಏಕದೈವ ಯಜಮಾನಾಯ ತೇಜೋ ದದಾತಿ. ನೀರಾಜನಂ ದರ್ಶಯಾಮಿ. ನೀರಾಜನಾನಂತರೇ ಪುಷ್ಪಾಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ.
ಚಲುವರಾಯಸ್ವಾಮಿ ಅವರು ಹಾಗೂ ನಮ್ಮ ಕೊಮ್ಮನಹಳ್ಳಿ ಕ್ಷೇತ್ರದ ಡಾಕ್ಟರ್ ಪುರುಷೋತ್ತಮ ಸ್ವಾಮೀಜಿಯವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸುತ್ತೇನೆ.
ಯಾವ ರೀತಿ ಇತ್ತು ಅಂತ ಹೇಳಿ ನಿಮ್ಗೆ ಕೆರಗೋಡು ರಸ್ತೆ ಯಾವ ರೀತಿ ಇತ್ತು ಅಂತ ಗೊತ್ತು. ಈ ಆತ್ಮಾನಂದರ ಜಮೀನ್ ಹತ್ರ ಅದೆಂತದೋ ಸರ್ಕಲ್ ಅಂತಾರಲ್ಲ, ಅದು ಬಾಳೆ ಮನೆ ಗೇಟು ಯಾವ ರೀತಿ ಇತ್ತು, ಅಲ್ಲಿಗೆ ಅಲ್ಲೆಗೆರೆನಲ್ಲಿ ಯಾವ ರೀತಿ ಇನ್ನೂ ಇದೆ ಅನ್ನೋದನ್ನ ನೀವು ನೋಡಿದಿರಿ. ಇದನ್ನೆಲ್ಲನೂ ಒಂದೇ ತಿಂಗಳಲ್ಲಿ ಮಂಜೂರು ಮಾಡಿಸಿ ಅಲ್ಲಿ ಕೆಲಸ ಆಯ್ತು. ಅಲ್ಲೊಂದು ಸ್ವಲ್ಪ ಅಡಚಣೆ ಇದೆ, ಅದನ್ನು ಸಹ ಈಗ ಬಗೆಹರಿಸ್ತಾ ಇದ್ದಾರೆ ಶಾಸಕರು. ಮತ್ತು ಈ ರಸ್ತೆ ಇಲ್ಲಿಂದ ಕೊಮ್ಮೇರಹಳ್ಳಿ ನಾಲ್ಕು ಕೋಟಿ ಊರೊಳಗಡೆ ಸಮಸ್ಯೆ ಇದೆ ಅಂತಿದ್ರು. ಒಂದ್ ನಿಮಿಷ ಕೇಳಪ್ಪ, ಒಂದ್ ನಿಮಿಷ ಸಮಾಧಾನವಾಗಿರ್ಬೇಕು. ನಿನ್ನ ಆಯ್ತು, ಮೂರು ತಿಂಗಳ ಮಟ್ಟಿಗೆ ರವಿನ ಆಪರೇಟ್ ಮಾಡಿ ನಿಮ್ಗೆ ಎಮ್ ಎಲ್ ಎ ಮಾಡ್ತೀವಿ. ಮಾಡ್ತೀಯಾ? ಸಮಾಧಾನ ಇರ್ಬೇಕು. ನಿಮ್ಮೂರ್ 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 ಏನ್ ಸಮಸ್ಯೆ ಇದೆ, ಗ್ರಾಮಗಳ ರಸ್ತೆ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಅದನ್ನು ಮಾಡ್ತಾರೆ, ಅದನ್ನು ಸೇರ್ಸಿದ್ದಾರೆ. ಅಲ್ಲಿಂದಲೇ ಕನೆಕ್ಟ್ ಮಾಡ್ತಾರೆ. ರಾಮಂದಿರ ಒಂದು ಎಲ್ಲರೂ ಕೇಳಿದ್ದಾರೆ. ರಾಮಂದಿರಕ್ಕೆ ಯಾವ ಯಾವ್ದು ಅನುದಾನ ಹಾಕ್ಬೇಕು ಅದನ್ನು ಬಿಡುಗಡೆ ಮೂರು ಲಕ್ಷ ಬಿಡುಗಡೆ ಮಾಡಿದೀವಿ, ಕೆಲಸ ಮಾಡಿ ಬಿಲ್ ತಗೊಳ್ಳಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.